ಎಸ್, ಇನ್ನು ಉಳಿದಂಥ ಕಂಟೆಸ್ಟೆಂಟ್ಗಳು, ಬುಲೆಟ್ ರಕ್ಷಕರಾಗಿರ್ಬೋದು, ಸೊ ಮತ್ತು ಉಳಿದಂಥ ಕಂಟೆಸ್ಟೆಂಟ್ಗಳಾಗಿರ್ಬೋದು, ನಿಮಗೆ ಎಷ್ಟರ ಮಟ್ಟಿಗೆ ಸಪೋರ್ಟಿವ್ ಆಗಿದ್ದರು ಮತ್ತು ಯಾರು ತುಂಬ ಬೇಜಾರು ಉಂಟಾಗೋಂಥ ಸನ್ನಿವೇಶ ಕ್ರಿಯೇಟ್ ಮಾಡಿದ್ರು ಅನ್ನೋದು?
ಅವ್ರು ಎಷ್ಟು ನನ್ನ ಏನೇ ಮಾಡಿರ್ಬೋದು ಗೊತ್ತೋ ಗೊತ್ತಿಲ್ಲ ಆ ಕ್ಷಣಕ್ಕೆ, ಅದು ನನಗೆ ಒಳ್ಳೆ ಹೊರಗಡೆ ಬನ್ನಿ ನೋಡ್ತಾ ಒಳ್ಳೇದೇ ಆಗಿದೆ ಅಂತ ಅನ್ಸುತ್ತೆ. ಅಂತ ಅಂಥವ್ರು ಏನೇ ಮಾಡಿರ್ಬೋದು, ಏನೇ ಬಿಟ್ಟಿರ್ಬೋದು, ರಕ್ಷಕರಾಗಿರ್ಬೋದು, ಈಶಾನಿಯವರಾಗಿರ್ಬೋದು, ಹೊರಗಡೆ ಬಂದು ನೋಡಿದ್ದೀನಿ. ನನ್ನ ಪರವಾಗಿ ಮಾತಾಡೋರು, ಅಯ್ಯೋ ಭಗವಂತ, ನಾನು ನನ್ನ ಬಾಯಲ್ಲಿ ನಾನು ಕೊಡೋಕ್ಕಾಗದಿರೋ ಉತ್ತರಗಳು ಬಹುಶಃ ನಾನು ಮಾತಾಡಿದ್ರು ಆ ಥರ ಮಾತಾಡ್ತೀನೋ ಗೊತ್ತಿಲ್ಲ, ಒಂದಷ್ಟು ಉತ್ತರಗಳನ್ನ ಕೊಟ್ಟಿದ್ದಾರೆ. ಬಿಟ್ಬಿಡಿ ಆ ವಿಚಾರಗಳನ್ನ, ದಯವಿಟ್ಟು ಬಿಟ್ಬಿಡಿ. ಆ ಹೆಣ್ಮಗಳಿಗೆ ಅವ್ರಿಗೂ ಒಳ್ಳೆ ಭವಿಷ್ಯ ಇದೆ, ಬದುಕಲಿ. ಯಾಕೆಂದರೆ ನಾವು ನಮಗಾಗಿರೋದು ಇನ್ನೊಬ್ರಿಗೆ ಆಗೋದು ಬೇಡ ಸರ್. ಬದುಕಲಿ ಸರ್, ಅಷ್ಟೇ.